Hello friends, welcome back to my YouTube channel. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಭಿನ್ನರಾಶಿಗೆ ಸಂಬಂಧಪಟ್ಟಂತೆ ಒಂದು ಥಿಯರಿ ಕ್ಲಾಸನ್ನು ಸಹ ನಾನು ಮಾಡಿದ್ದೆ. ಆ್ಯಂಡ್ ಬೇಸಿಕ್ ಏನು ಬರುತ್ತೋ, ಕುಡಿಯೋದು, ಕೂಡೋದು, ಕಳೆಯೋದು ಮತ್ತು ಅದರ ವಿಧಗಳೇನು ಬರುತ್ತೋ ಅದಾಗಿರ್ಬೋದು, ಅಥವಾ ಭಾಗಾಕಾರ, ಗುಣಾಕಾರ, ಇದನ್ನೆಲ್ಲ ಸೇರಿಸಿ ನಾನು ಒಂದು ವಿಡಿಯೋ ಹಾಕಿದ್ದೆ. ಒಟ್ಟು ಎರಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ ಈಗ ಆಲ್ರೆಡಿ. ಸೊ ಇದು ಮೂರನೇ ವಿಡಿಯೋ ಅಂತ ಹೇಳಿದರೆ TETನಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳು, ಅಂದರೆ ಭಿನ್ನರಾಶಿ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಬಹುದು ಅನ್ನೋದಕ್ಕೆ ನಿಮಗೆ ಒಂದು ಎಕ್ಸಾಂಪಲ್ ಆಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ಬರ್ತಕ್ಕಂಥದ್ದು ಓನ್ಲಿ ಭಿನ್ನರಾಶಿಗೆ ಸಂಬಂಧಪಟ್ಟಂತೆ ಕೊಡ್ತಕ್ಕಂಥ ಒಂದು ಸಮ್ಗಳಾಗಿರುತ್ತೆ. ಸೊ ಇದು ಬಂದು 2017ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಸಮ್ ಆಗಿದೆ ಸ್ನೇಹಿತರೆ. ಅರವಿಂದನು ಗೋವಿಂದನ ಬಳಿ ಇರುವ ಹಣದ 2/3ರಷ್ಟು ಹೊಂದಿದ್ದಾನೆ. ಗೋವಿಂದನು ಪ್ರಮೋದನ ಬಳಿ ಇರುವ ಹಣದ 1.5ರಷ್ಟು ಪಟ್ಟನ್ನು ಹೊಂದಿದ್ದಾನೆ. ಪ್ರಮೋದನ ಬಳಿ 180 ರು ಇದ್ದರೆ ಅರವಿಂದನ ಬಳಿ ಇರುವ ಹಣ ಎಷ್ಟು? ನೋಡಿ, ಡೈರೆಕ್ಟಾಗಿ ಭಿನ್ನರಾಶಿಗೆ ಸಂಬಂಧಪಟ್ಟಂತೆ ಕೂಡೋದು ಕಳೆಯೋದು ಅಂತ ಕೊಟ್ಟಿಲ್ಲ. ಇಲ್ಲಿ ಕ್ವಶನ್ನ ಸ್ವಲ್ಪ ಅಪ್ಲಿಕೇಶನ್ ಟೈಪಲ್ಲಿ ಕೊಟ್ಟಿದ್ದಾರೆ, ನಾವು ಅರ್ಥ ಮಾಡ್ಕೊಂಡು ಆನ್ಸರ್ನ ಮಾಡಬೇಕು ಸ್ನೇಹಿತರೆ. ಬಟ್ ಇಲ್ಲ ಏನಂತ ಹೇಳಿದ್ರೆ 2/3 ಆಗಿರ್ಬೋದು, 1, 1.5, ಇದೆಲ್ಲ ನಾವು ಭಿನ್ನರಾಶಿಲಿ ನೋಡ್ತಾ ಹೋಗ್ತೀವಿ, ಹೌದಲ್ವಾ? ಸೊ ನೋಡಿ, ಫಸ್ಟ್ ಏನು ಕೊಟ್ಟಿದ್ದಾರೆ, ಅರವಿಂದನು ಗೋವಿಂದನ ಬಳಿ ಇರುವ ಹಣದ 2/3ರಷ್ಟನ್ನ ಹೊಂದಿದ್ದಾನೆ. ಗೋವಿಂದನ ಬಳಿ ಎಷ್ಟಿದೆ? ಎಕ್ಸ್ ಅಂತ ಅನ್ಕೊಳ್ಳೋಣ, ನಮ್ಗೆ ಗೊತ್ತಿಲ್ಲ ಎಷ್ಟಿದೆ ಅಂತ. ಅಲ್ಲಿಗೆ ಅರವಿಂದನು ಗೋವಿಂದನ ಬಳಿ ಇರುವ ಹಣದ 2/3 ಅಂತ ಹೇಳಿದ್ರೆ ಅಲ್ಲಿ ಗೋವಿಂದನ್ಗೆ ಎಷ್ಟಾಗುತ್ತೆ? ಎಕ್ಸ್ ಇಂಟು 2/3 ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಗೋವಿಂದನು ಪ್ರಮೋದನ ಬಳಿ ಇರುವ ಹಣದ 1/2 ಅಂತ ಆಯಿತು. ಈಗೇನಾಯಿತು, ಗೋವಿಂದನ ಎಕ್ಸ್ ಅಂತ ಅಂದ್ಕೊಂಡ್ವಿ, ಬಟ್ ಗೋವಿಂದನ ಹಣ ಎಷ್ಟಿದೆ? ಪ್ರಮೋದನ ಬಳಿ ಇರ್ತಕ್ಕಂಥ ಹಣದ 1.5 ಅಂತ ಹೇಳಿದ್ದಾರೆ. ಅಂದರೆ ಇಲ್ಲೇನಾಯಿತು, ಪ್ರಮೋದಂದು ಎಕ್ಸ್ ಆಯಿತು, ಹೌದಲ್ಲ? ಪ್ರಮೋದನ ಬಳಿ ಇರ್ತಕ್ಕಂಥ ದುಡ್ಡು ಎಕ್ಸ್ ಆಯಿತು. ಅಲ್ಲಿ ಗೋವಿಂದನ್ಗೆ ಎಷ್ಟಾಗುತ್ತೆ? ಎಕ್ಸ್ ಇಂಟು 1 ಇಷ್ಟು ಆಗುತ್ತೆ. ಇದನ್ನು ನಾವು ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡಿಗೆ 2 ಇಂಟು 1 ಪ್ಲಸ್ ಅಂತ ಮಾಡ್ಕೊಳ್ತೀವಿ. 2 1 2, 2 2 ಪ್ಲಸ್ 1 3, 3/2. ಅಂದರೆ ಇಲ್ಲೇನು ಬರುತ್ತೆ? ಎಕ್ಸ್ ಇಂಟು 3/2 ಬರುತ್ತೆ. ಇದು ಯಾರ್ದಂತ ಹೇಳಿದ್ರೆ ಗೋವಿಂದಂದು. ನೋಡಿ ಸ್ನೇಹಿತರೆ, ಈಗ ಪ್ರಮೋದಂದು ಎಷ್ಟು ಅಂತ ಅಂದರೆ ಇಲ್ಲಿ ಪ್ರಮೋದನ ಹಣ ಅಂತ ಕೊಟ್ಟಿಲ್ಲ, ಇಲ್ಲಿ ಕೊಟ್ಟಿದೆ ನೋಡಿ. ಪ್ರಮೋದನ ಬಳಿ 180 ರು ಇದ್ದರೆ ಅರವಿಂದನ ಬಳಿ ಇರುವ ಹಣ ಎಷ್ಟು? ಸೊ ಅರ್ಥ ಮಾಡ್ಕೊಳ್ತಾ ಹೋಗಿ. ಈಗ ನಮ್ಗೇನು ಅರ್ಥ ಆಯಿತು, ಪ್ರಮೋದನ ಬಳಿ ಇರ್ತಕ್ಕಂಥ ಹಣ ಎಷ್ಟು? 180 ರೂಪಾಯಿ, ಹೌದಲ್ವಾ? ಗೋವಿಂದನು ಪ್ರಮೋದನ ಬಳಿ ಇರುವ ಹಣದ 1.5 ಅಂದರೆ 3/2 ಅಂತ ಕೊಟ್ಟಿದ್ದಾರೆ. ಸೊ ಈಗ ಏನು ಮಾಡಬಹುದು ನಾವು, ಗೋವಿಂದನ ಬಳಿ ಇರ್ತಕ್ಕಂಥ ಹಣ ಅಂತ ತಗೊಂಡ್ರೆ ಸ್ನೇಹಿತರೆ ಎಕ್ಸ್ ಇಂಟು 3/2.
ಹೌದಲ್ವಾ? ಸೊ ಈಗ ಎಕ್ಸ್ ಅಂತ ಹೇಳಿದ್ರೆ ಎಷ್ಟಿಲ್ಲಿ 180. ಪ್ರಮೋದನ ಬಳಿ ಇರ್ತಕ್ಕಂಥ ಅಮೌಂಟು 180 ಆಗಿದೆ. 180 ಇಂಟು 3/2 ಡಿವೈಡ್ ಮಾಡಿದ್ರಿ ನಿಮಗೆ ಬರ್ತಕ್ಕಂಥ ಸಿಂಪ್ಲಿಫಿಕೇಷನ್ ಮಾಡಿದಾಗ ಬರ್ತಕ್ಕಂಥ ಆನ್ಸರ್ ಅಂತ ಹೇಳಿದ್ರೆ 2ರಿಂದ 180ನ ನೀವು ಡಿವೈಡ್ ಮಾಡಿದ್ರೆ 90 ಬರುತ್ತೆ. 90 ಇಂಟು 3 270 ಬರುತ್ತೆ. 270. ಇದು ಬಂದು ಗೋವಿಂದಂದು. ಓಕೆ, ಗೋವಿಂದ 270 ಆದರೆ ಈಗ ಅರವಿಂದನ ತಗೊಳ್ಳಿ, 2/3 ಅಂತ ಹೇಳಿದ್ದಾರೆ. ಸೊ ಎಷ್ಟು ಗೋವಿಂದ ಅಂತ ಹೇಳಿದಾಗ 270 ಇಂಟು 2/3, 3ನ ಡಿವೈಡ್ ಮಾಡ್ತಾ ಹೋಗಿ, 3 1 3, ಸೊ 3 9 27, 90 ಆಯಿತು. 20 ಇಂಟು 2 180, ಸಾರಿ 180 ರುಪೀಸ್. ಹೀಗಿರಬೇಕಾದ್ರೆ ಸ್ನೇಹಿತರೆ, ಅರವಿಂದನು ಗೋವಿಂದನ ಬಳಿ ಇರುವ ಹಣದ 2/3 ಅಂತ ಕೊಟ್ಟಿದ್ದಾರೆ. ನಮ್ಗೆ ಬೇಕಿರ್ತಕ್ಕಂಥದ್ದು ಅರವಿಂದನ ಅಮೌಂಟು. ಸೊ ಆನ್ಸರ್ ಎಷ್ಟು ಅಂತ ಹೇಳಿದ್ರೆ 180, ಆಪ್ಷನ್ 2. ಸೊ ಇಲ್ಲಿ ಭಿನ್ನರಾಶಿಯನ್ನು ಕೊಟ್ಟಿದ್ದಾರೆ, ನಮ್ಗೆ ನೇರವಾಗಿ ಕೊಟ್ಟಿಲ್ಲ. ಕೊಟ್ಟಿರ್ತಕ್ಕಂಥ ಪ್ರಾಬ್ಲಮ್ ಅರ್ಥ ಮಾಡಿಕೊಂಡು ಕೂಡಬೇಕಾ, ಕಳಿಬೇಕಾ, ಗುಣಿಸ್ಬೇಕಾ, ಭಾಗಿಸ್ಬೇಕಾ, ಈ ರೀತಿ ಅರ್ಥ ಮಾಡ್ಕೊಂಡು ನಾವು ಆನ್ಸರ್ನ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ನೋಡ್ತವ್ರೆ ಸ್ನೇಹಿತರೆ, ಸೇಮ್ ಅದೇ ಥರ ಇನ್ನೊಂದು ಪ್ರಶ್ನೆ ಇದೆ, ಬಟ್ ಇದರ ಭಿನ್ನರಾಶಿಗೆ ಸಂಬಂಧಪಟ್ಟಂತೆ ಇಲ್ಲ. ನೋಡಿ, ಇದು 101ನೇ ಪ್ರಶ್ನೆ. ಇದು ABC ಎಲ್ಲಿಂದ ಕೊಟ್ಟಿದ್ದಾರೆ ಆ್ಯಂಡ್ ಕೋನ 1.5 ಪಟ್ಟು ಅಂತ ಕೊಟ್ಟಿದ್ದಾರೆ. ಸೊ ಇದು ತ್ರಿಭುಜಕ್ಕೆ ಸಂಬಂಧಪಟ್ಟಂದ್ರೆ ಈ ಕ್ವಶನ್ ಲೆಫ್ಟ್ ಮಾಡ್ತೀನಿ ಸ್ನೇಹಿತರೆ, ಭಿನ್ನರಾಶಿ ಮಾತ್ರ ಮಾಡ್ತಾ ಹೋಗೋಣ. ಆ್ಯಂಡ್ ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ ಇದೆ, 2017ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳು. 425 27/1000ದ ದಶಮಾಂಶ ರೂಪವನ್ನು ಕಂಡುಹಿಡಿಯಿರಿ. ಸ್ನೇಹಿತರೆ, ನಮಗೆ ಗೊತ್ತಿರಬೇಕು ಏನಂತ ಹೇಳಿದ್ರೆ, ಈಗ 1/10 ಇದೆ ಅಂತ ಹೇಳಿದ್ರೆ ಇದರ ಒಂದು ದಶಮಾಂಶ ರೂಪ ಎಷ್ಟು ಅಂತ ಹೇಳಿದ್ರೆ, ನೋಡಿ ಮೇಲ್ಗಡೆದ 1 ಇದೆ, ಕೆಳಗಡೆ 10 ಇದೆ. 10 ಜಾಸ್ತಿ ಆಯಿತು ಒಂದಕ್ಕಿಂತ. ನಾವು ದೊಡ್ಡ ಸಂಖ್ಯೆಯನ್ನು ಚಿಕ್ಕ ಸಂಖ್ಯೆಯಿಂದ ಡಿವೈಡ್ ಮಾಡ್ತೀವಿ. ಇಲ್ಲ ಅಂದಾಗ ಏನು ಮಾಡ್ತೀವಿ, ಪಾಯಿಂಟ್ ದಶಮಾಂಶವನ್ನು ಇಟ್ಕೊಳ್ತೀವಿ. ಒಂದು ದಶಮಾಂಶನ ಇಟ್ಕೊಂಡ್ರೆ ಇಲ್ಲಿ ಒಂದು 0 ಬರುತ್ತೆ. ಸೊ ಇಲ್ಲೇನಾಗುತ್ತೆ, 10 10 ಕ್ಯಾನ್ಸಲ್ ಆದರೆ ನಮ್ಗೆ ಉಳಿತಕ್ಕಂಥದ್ದು 1, ಅಂದರೆ 0.1. ಇದೇ ರೀತಿ ನಾವು ನೋಡ್ತಾ ಹೋದ್ರೆ ಸ್ನೇಹಿತರೆ, ಫಸ್ಟ್ ಈಗ ಕೊಟ್ಟಿರ್ತಕ್ಕಂಥ ಇದೇನಿದೆಯೋ ಮಿಶ್ರ ಭಿನ್ನರಾಶಿಯಿಂದ ನಾವು ಫಸ್ಟು ವಿಷಮ ಭಿನ್ನರಾಶಿಗೆ ಕನ್ವರ್ಟ್ ಮಾಡಬೇಕು. ಕನ್ವರ್ಟ್ ಮಾಡಬೇಕಂದ್ರೆ ಏನು, 425 ಇಂಟು 1000ವನ್ನು ಮಲ್ಟಿಪ್ಲೈ ಮಾಡಿ ಬಂದಂತಹ ಉತ್ತರಕ್ಕೆ 27 ಕೂಡಬೇಕು ಅಲ್ವಾ. ಈಗ ಮಲ್ಟಿಪ್ಲೈ ಮಾಡೋಣ, 425 ಇಂಟು 1000ವನ್ನು ಮಲ್ಟಿಪ್ಲೈ ಮಾಡೋ ನಮಗೆ ಬರ್ತಕ್ಕಂಥದ್ದು ಆನ್ಸರ್ ಎಷ್ಟು, 425. ಸೊ ನೋಡಿ, 3 0 ಇದೆ, 3 0 ಆಯಿತು. ಪ್ಲಸ್ 27 ಮಾಡಿ ನೀವು 7 2 0 5 2 4 ಡಿವೈಡೆಡ್ ಬೈ 1000 ಇದೆ ನೋಡಿ, 1000.
ಈಗ ಇದು ನೀವು ದಶಮಾಂಶ ರೂಪಕ್ಕೆ ಕನ್ವರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಸ್ನೇಹಿತರೆ, ನೋಡಿ 1 0 ಇಲ್ಲಿ ಕೆಳಗಡೆ ಹೋಯ್ತು ಅಂದರೆ 1 ಪಾಯಿಂಟ್ ಬರುತ್ತೆ. 2 0 ಕ್ಯಾನ್ಸಲ್ ಅಂದರೆ 2 ಸಂಖ್ಯೆ ಆದಮೇಲೆ ಪಾಯಿಂಟ್ ಬರುತ್ತೆ. 3 0 ಇದೆ ಅಂದರೆ 3 0 ಆದಮೇಲೆ ಪಾಯಿಂಟ್ ಬರುತ್ತೆ. ನೋಡಿ ಇಲ್ಲಿ ನಾವು ನೋಡಿದ್ವಿ ಅಲ್ವಾ, 1/10 ಇದೆ ಅಂತ ಹೇಳಿದ್ರೆ 1 0 ಇದೆ ಅಂದರೆ ಇಲ್ಲಿಗೆ ಪಾಯಿಂಟು 0.1. ಅದೇ ರೀತಿ ಇಲ್ಲಿ 3 0 ಇದೆ ಅಂದರೆ 3 ಸಂಖ್ಯೆ ಆದಮೇಲೆ ನಮಗೆ ಪಾಯಿಂಟ್ ಬರುತ್ತೆ. ಅಂದರೆ 7 2 0 ಆದ ನಂತರ 5 2 4, 3 ಸಂಖ್ಯೆ ಆದ ನಂತರ ಪಾಯಿಂಟ್ ಬರ್ತಕ್ಕಂಥದ್ದು. ಈ ಕಡೆಯಿಂದ ಎಣಿಸ್ಕೋಬೇಕು ನಾವು, ಈ ಕಡೆಯಿಂದ ಬರ್ತಕ್ಕಂಥದ್ದು unit place, tens place, 100, 1000 ಈ ರೀತಿ ಬರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ನಿಮ್ಗೇನೋ 10,000 ಇತ್ತಂತ ಅಂದರೆ ಈಗ 425 ಬೇಡ, 0 2 7, ಓಕೆ ಇದು ಸೇಮ್ ಹಾಕ್ಕೊಂಡಿರ್ತೀನಿ ನಾನು, ಡಿವೈಡೆಡ್ ಬೈ 10,000 ಇದೆ ಅಂತ ಅಂದ್ಕೊಳ್ಳಿ. ಈಗ 4 0 ಇದೆಯಲ್ವಾ, ಇದು ಕಾಮ 10,000 ಅಂದ್ಕೊಂಡ್ರೆ ಇದು 4 0 ಇದೆ ಅಂತ ಹೇಳಿದ್ರೆ ನಿಮಗೆ 4 1 2 3 4 ಆದಮೇಲೆ ಪಾಯಿಂಟ್ ಬರುತ್ತೆ. 42.7027 ಅಂತ ಹೇಳ್ತೀವಿ. ಸೊ ಈ ರೀತಿ ನಾವು ಮಾಡ್ತಾ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಈಗ ನಾವು ನೋಡ್ತಾ ಹೋದಾಗೆ 1000 ಅಂತ ಹೇಳಿದಾಗ ನಮಗೆ ಬರ್ತಂತಹ ಆನ್ಸರ್ ಅಂತ ಹೇಳಿದ್ರೆ ನಾನು 425.027. ಸೊ ಹಾಗಾಗಿ ಆನ್ಸರ್ ಯಾವ್ದು ಬರುತ್ತೆ ಇಲ್ಲಿ? ಆಪ್ಷನ್ 4. 3 ಸಂಖ್ಯೆ ಆದಮೇಲೆ ನಮಗೆ ಪಾಯಿಂಟ್ ಬರಬೇಕು. ಆ್ಯಂಡ್ ನೆಕ್ಸ್ಟ್ ಸ್ನೇಹಿತರೆ, ಇದು 2017ರಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳಾಯಿತು. ಇನ್ನು 2020ರಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ನೋಡಿ, 2020ನೇ ಪ್ರಶ್ನೆ ಪತ್ರಿಕೆ ಇದು. ಒಂದು ತರಗತಿಯಲ್ಲಿ ನೋಡಿ, ಒಂದು ತರಗತಿಯ 42 ವಿದ್ಯಾರ್ಥಿಗಳಲ್ಲಿ 2/7ರಷ್ಟು ವಿದ್ಯಾರ್ಥಿಗಳು ವಾಲಿಬಾಲನ್ನು, 3/7ರಷ್ಟು ವಿದ್ಯಾರ್ಥಿಗಳು ಕರಾಟೆಯನ್ನು ಮತ್ತು ಉಳಿದವರು ಕಬಡ್ಡಿಯನ್ನು ಅಭ್ಯಾಸ ಮಾಡಿದರೆ ಕಬಡ್ಡಿಯನ್ನು ಅಭ್ಯಾಸ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಒಟ್ಟಾಗಿ ಇರ್ತಕ್ಕಂಥದ್ದು 42. 42 ವಿದ್ಯಾರ್ಥಿಗಳಲ್ಲಿ 2/7ರಷ್ಟು ವಿದ್ಯಾರ್ಥಿಗಳು ವಾಲಿಬಾಲನ್ನು ಆಡ್ತಾರೆ, 3/7ರಷ್ಟು ವಿದ್ಯಾರ್ಥಿಗಳು ಕರಾಟೆಯನ್ನು ಆಡ್ತಾರೆ, ಉಳಿದವರು ಕಬಡ್ಡಿಯನ್ನು ಅಭ್ಯಾಸ ಮಾಡಿದ್ರೆ ಕಬಡ್ಡಿಯನ್ನು ಅಭ್ಯಾಸ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಇದನ್ನು ಎರಡು ರೀತಿಯಲ್ಲಿ ನಾವು ನೋಡ್ತೀವಿ ಸ್ನೇಹಿತರೆ. ಏನಂತ ಹೇಳಿದರೆ 7 ಅಂತ ಕೆಳಗಡೆ ಕೊಟ್ಟಿದ್ದಾರೆ, ಪೂರ್ಣವಾಗಿ ನಾವು 7 ಅಂತ ತಗೊಂಡಾಗ ಈ 7ರಿಂದ ಅಂದರೆ ಇದು 7 ಅಂತ ಕೊಟ್ಟಿದ್ದಾರೆ, ಇದು 7 ಅಂತ ಇದೆ. ಸೊ ಹಾಗಾಗಿ ನಾವು ಇದರಿಂದ ತಗೋಬಹುದು. 42ನ ನೀವು 7ರಿಂದ ಡಿವೈಡ್ ಮಾಡಿದ್ರೆ ನಿಮಗೆ ಬರ್ತಕ್ಕಂಥದ್ದು 6, ಹೌದಾ? ಸೊ ಸಂಪೂರ್ಣವಾಗಿ ಇರ್ತಕ್ಕಂಥ ಭಾಗ ಎಷ್ಟು? 7. 7 ಭಾಗವನ್ನಾಗಿ 42ನ ಮಾಡಿರ್ತಕ್ಕಂಥದ್ದು. ಇನ್ನು ಇದಕ್ಕೆ ಎಷ್ಟು ಕೊಟ್ಟಿದ್ದಾರೆ? 2% ಅಂತ ಅಥವಾ ಎರಡನೇ ಭಾಗ ಅಂತ ಹೇಳಿದ್ರೆ 6 7 12 ಬಂತು. ಇದಕ್ಕೆ 3 ಭಾಗ ಅಂತ ಹೇಳಿದ್ರೆ 6 × 3 18 ಬಂತು. ನೆಕ್ಸ್ಟು ಈ 2ರಿಂದ 5 ಭಾಗ ಆಯಿತು, 3 2 5 ಭಾಗ ಆಯಿತು. 7ರಲ್ಲಿ 5 ಭಾಗ ಹೋದರೆ ಉಳಿತಕ್ಕಂಥದ್ದು ಕಬಡ್ಡಿಗೆ 2 ಭಾಗ.
2 ಇಂಟು 6 12. ಸೊ ಕಬಡ್ಡಿದು 12 ಬರುತ್ತೆ. ಇನ್ನೂ ಒಂದು ನಾವು ಮಾಡ್ತೀವಿ, ಇದು ಗೊತ್ತಾಗಲಿಲ್ಲ ಅಂತ ಅಂದರೆ ಸ್ನೇಹಿತರೆ ನೋಡಿ, ಈಗ ಒಟ್ಟು ವಿದ್ಯಾರ್ಥಿಗಳು 42 ಜನ ಇದ್ದಾರೆ. ಅದರಲ್ಲಿ 2/7ರಷ್ಟು ಜನ <clears throat> volleyball, ಇದು ವಾಲಿಬಾಲು ಅಂದರೆ ಏಳೊಂದ್ಲ ಏಳಾರ್ಲ 12, ಆರೇಳ 12 ವಾಲಿಬಾಲ್ ಆಯಿತು. ಇನ್ನು ನೆಕ್ಸ್ಟ್ ಬಂದು ಕರಾಟೆ. ಕರಾಟೆಗೆ ಎಷ್ಟಿದೆ? 42 ಇಂಟು 3/7, ಹೌದಾ? ಈಕ್ವಲ್ಸ್ ಇದು ಕರಾಟೆ ಆಯಿತು. ಏಳೊಂದ್ಲ ಏಳಾರ್ಲ 12, ಆರು ಮೂರ್ಲ 18 ಆಯಿತು. 18 ಪ್ಲಸ್ 12 ಎಷ್ಟಾಯಿತು? 18 ಪ್ಲಸ್ 12 30 ಆಯಿತು. ಇರ್ತಕ್ಕಂಥದ್ದು 42 ಜನ. 42ರಲ್ಲಿ ನೀವು 30ನ ಮೈನಸ್ ಮಾಡಿದ್ರೆ ಉಳಿದಿರ್ತಕ್ಕಂಥದ್ದು 12 ಜನ ಈ ಒಂದು ಕಬಡ್ಡಿಯನ್ನು ಅಭ್ಯಾಸ ಮಾಡ್ತಾರೆ. ಓಕೆ, ಸೊ ಇದೇ ರೀತಿನ ಮಾಡ್ತಕ್ಕಂಥದ್ದು. ಇನ್ನೂ ನಮಗೆ ಅಷ್ಟು ಇದು ಗೊತ್ತಾಗಲಿಲ್ಲ ಅಂತ ಅಂದರೆ ನೋಡಿ ಸ್ನೇಹಿತರೆ, ಇನ್ನೂ ಒಂದು ಮಾಡಬಹುದು. ನೋಡಿ, 2/3, ಸಾರಿ 2/7 ಪ್ಲಸ್ 3/7 ಪ್ಲಸ್ ಇದು ನಮಗೆ ಕಬಡ್ಡಿ ಗೊತ್ತಿಲ್ಲ, ಎಕ್ಸ್ ಅಂತ ತೊಗೊಳ್ಳೋಣ. ಟೋಟಲ್ ಆಗಿರ್ತಕ್ಕಂಥದ್ದು 42. ಈ ರೀತಿ ಬೇಕಾದ್ರೆ ನೀವು ಮಾಡಿ ಆನ್ಸರ್ನ ಬರ್ಸ್ಕೊಳ್ಬಹುದು. 12 ಮೂರು ರೀತಿಯಲ್ಲಿ ಮಾಡಬಹುದು ಸ್ನೇಹಿತರೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ನೋಡ್ತಾ ಹೋದರೆ, ಸೊನ್ನೆಯನ್ನು ಹೊರತುಪಡಿಸಿ ಯಾವುದೇ ಭಿನ್ನರಾಶಿಯನ್ನು ಅದರ ವಿಲೋಮದ ಜೊತೆ ಗುಣಿಸಿದಾಗ ಗುಣಲಬ್ಧವು ಏನಾಗಿರುತ್ತದೆ ಅಂತ ಕೇಳಿದರೆ, ಭಿನ್ನರಾಶಿಯನ್ನು ಅದರ ವಿಲೋಮದ ಜೊತೆ ಗುಣಿಸಿದಾಗ ಅಂದರೆ ವಿಲೋಮ ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ 4/2 ಇದೆ ಅಂತ ಒಂದು ಭಿನ್ನರಾಶಿ ಅಂತ ಹೇಳಿದ್ರೆ ಇದರ ಒಂದು ವಿಲೋಮ ಏನಂತ ಹೇಳಿದ್ರೆ 2/4, ಇದು ಸಾರಿ 2/4 ಇದು ವಿಲೋಮ. ಕೇಳಿರ್ತಕ್ಕಂಥದ್ದೇನು? ವಿಲೋಮದ ಜೊತೆ ಗುಣಿಸಿದಾಗ ಗುಣಲಬ್ಧ ಏನು ಬರುತ್ತೆ? ಈಗ 4/2ನ ನಾವು ಅದರ ವಿಲೋಮದ ಜೊತೆ ಗುಣಿಸಿದಾಗ ನಮ್ಗೆ ಏನು ಬರುತ್ತೆ? 4 4 ಕ್ಯಾನ್ಸಲು, 2 2 ಕ್ಯಾನ್ಸಲು, 1 ಬರುತ್ತೆ. ನೀವು ಇದಲ್ಲದೆ ಬೇರೆ ಸಂಖ್ಯೆನಾದರೂ ತೊಗೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ 9/5 ಅಂತಲೇ ತೊಗೊಳ್ಳಿ. ಇದರ ಒಂದು ವಿಲೋಮ 5/9, 9 9 ಕ್ಯಾನ್ಸಲು, 5 5 ಕ್ಯಾನ್ಸಲು, 1 ಬಂತು. ಸೊ ಆನ್ಸರ್ ಆಪ್ಷನ್ 2 1 ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಇದು 2020ರಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳು ಇದೆರಡು. ನೆಕ್ಸ್ಟ್ ಇದು ಬಂದು 2021ರ ಪ್ರಶ್ನೆ ಪತ್ರಿಕೆ ಸ್ನೇಹಿತರೆ. ಇಲ್ಲಿ ಬಂದಿರತಕ್ಕಂಥ ಭಿನ್ನರಾಶಿಗಳನ್ನ ನೋಡ್ತಾ ಹೋದರೆ ನಾವು ನೋಡಿ, ಒಂದು ಶಾಲೆಯಲ್ಲಿ ಮೂರನೇ ಒಂದು ಭಾಗದ ವಿದ್ಯಾರ್ಥಿಗಳು ಬಾಲಕರಿದ್ದಾರೆ. ಶಾಲೆಯಲ್ಲಿ ಮೂರನೇ ಒಂದು ಭಾಗ, ಮೂರಲ್ಲಿ ಒಂದು ಭಾಗ ಏನಿದ್ದಾರೆ? ಬಾಲಕರಿದ್ದಾರೆ, ಬಾಲಕರು. ಓಕೆ, ಸೊ ಇದರಲ್ಲಿ 2/5ರಷ್ಟು ಬಾಲಕರು ಹಿಂದಿನ ತರಗತಿಗಳಲ್ಲಿ ಅಭ್ಯಾಸ ಮಾಡುತ್ತಿದ್ದರೆ, ಹಾಗಾದರೆ ಹಿಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿರುವ ಬಾಲಕರ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಸೊ ಇದು ಡೈರೆಕ್ಟ್ ನಾವು ನೋಡ್ತಾ ಹೋದರೆ 1/3 ಇಂಟು 2/5 ಮಾಡಿದ್ರೆ ನಮಗೆ 2/5 ಮೂರ್ಲ 15. ಪೆನ್ಸಿಲ್ ಸ್ವಲ್ಪ ಪೆನ್ನು ಸ್ವಲ್ಪ ಇದಾಗ್ತಿದೆ. ಓಕೆ, ಸೊ 1/3 ಇಂಟು 2/5, ಎರಡೊಂದ್ಲ ಎರಡು, ಐದು ಮೂರ್ಲ 15, ಇಷ್ಟ ಆನ್ಸರು.
ಒಂದು ಶಾಲೆಯಲ್ಲಿ ಮೂರನೇ ಒಂದು ಭಾಗದ ವಿದ್ಯಾರ್ಥಿಗಳಿದ್ದಾರೆ, ಹೌದಾ? 1/3, 1/3 ಅಥವಾ ಮೂರನೇ ಒಂದು. ಇವರಲ್ಲಿ 2/5, 2/5 ಅಥವಾ ಐದನೇ ಎರಡರಷ್ಟು ಬಾಲಕರು ಹಿಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡ್ತಾರೆ. ಒಟ್ಟು ಅಲ್ಲಿಗೆ 2/15 ಅಥವಾ ಹದಿನೈದನೇ ಎರಡು ಭಾಗ ವಿದ್ಯಾರ್ಥಿಗಳು ಬಾಲಕರು ಅಭ್ಯಾಸವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ, ಆಪ್ಷನ್ 3. ಸೊ ಇದು ಭಿನ್ನರಾಶಿ ಸ್ನೇಹಿತರೆ, ನೋಡ್ತಾ ಹೋಗ್ದಿರಲ್ವಾ ಯಾವ ರೀತಿ ಕ್ವಶನ್ಸ್ಗಳು ಬರುತ್ತೆ ಭಿನ್ನರಾಶಿ ಮೇಲೆ ಅಂತಕ್ಕಂಥದ್ದು. ಎಸ್, ಒಂದು ತರಗತಿಯಲ್ಲಿ 30 ವಿದ್ಯಾರ್ಥಿಗಳಿದ್ದು ಅದರಲ್ಲಿ 5/6ರಷ್ಟು ವಿದ್ಯಾರ್ಥಿಗಳು ಭಿನ್ನರಾಶಿಯನ್ನು ಕ್ಲಿಷ್ಟಕರ ಎಂದು ಭಾವಿಸುತ್ತಾರೆ. ಹಾಗಾದರೆ ಭಿನ್ನರಾಶಿಯು ಸುಲಭ ಎಂದು ಭಾವಿಸುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿ ನೋಡ್ತಾ ಹೋದ್ರೆ ತರಗತಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಸ್ನೇಹಿತರೆ? 30 ಇದೆ. ಅದರಲ್ಲಿ 5/6ರಷ್ಟು, ರಷ್ಟು ಅಂದಾಗ ಅದು ಮಲ್ಟಿಪ್ಲೈ, ಅರ್ಥ ಮಾಡ್ಕೊಳ್ಳಿ, ರಷ್ಟು ಅಂತ ಬಂದದ್ದು ಮಲ್ಟಿಪ್ಲೈ ಮಾಡ್ಕೋಬೇಕು. ಕ್ಲಿಷ್ಟಕರ ಅಂತ ಹೇಳಿದ್ದಾರೆ. ಸೊ ಕ್ಲಿಷ್ಟಕರ ಅಂದರೆ ಎಷ್ಟು ಜನ ಆಗಾರೆ? ಆರೊಂದ್ಲ ಆರು, ಎಸ್ ಅರೈದ್ಲ 30, ಅಲ್ಲಿಗೆ 25 ಜನ ಏನು ಮಾಡ್ತಾರೆ, ಕಠಿಣ ಕ್ಲಿಷ್ಟಕರ ಅಂತ ಅಂದ್ಕೊಳ್ತಾ ಹೋಗ್ತಾರೆ. ಸೊ ಟೋಟಲ್ ಆಗಿ 30 ಜನ ಇರೋದ್ರಲ್ಲಿ 25 ಜನ ಕಷ್ಟ ಅಂತ ಅಂದ್ಕೊಂಡ್ರೆ ಇನ್ನು ಉಳಿದಿರ್ತಕ್ಕಂಥದ್ದು ಎಷ್ಟು? 30ರಲ್ಲಿ 25ನ ಕಳೆದ್ರೆ ನಾವು 5 ಬರುತ್ತೆ. ಸೊ ಆನ್ಸರ್ ಆಪ್ಷನ್ 4, 5 ಜನ ವಿದ್ಯಾರ್ಥಿಗಳು ಆ ಒಂದು ಭಿನ್ನರಾಶಿ ಸುಲಭ ಅಂತ ಅಂದ್ಕೊಳ್ತಾರೆ. ಆ್ಯಂಡ್ ನೆಕ್ಸ್ಟ್ 111ನೇ ಪ್ರಶ್ನೆ ನೋಡ್ತಾವ್ರೆ, ಭಿನ್ನರಾಶಿ 1/12 ಪಡೆಯಲು 2/7ರಿಂದ ಕಳೆಯಬೇಕಾಗಿರೋ ಭಿನ್ನರಾಶಿ ಯಾವುದು? ಅಂದರೆ 1/12ನ ಪಡ್ಕೋಬೇಕು ನಾವು ಆನ್ಸರ್ ಆಗಿ, 1/12ನ ಆನ್ಸರ್ ಆಗಿ ನಾವು ಪಡ್ಕೊಳ್ಬೇಕಂತಂದರೆ 2/7ರಿಂದ ಕಳೆಯಬೇಕು. ಅಂದರೆ 2/7ರಿಂದ ಕಳಿಬೇಕು, ಯಾವುದು ಅಂತ ಗೊತ್ತಿಲ್ಲ, ನಾವು ಎಕ್ಸ್ ಅಂತ ಹಾಕೊಂಡಿರ್ತೀನಿ. ಈಗ ಮೈನಸ್ನ ಮಾಡಿದ್ರೆ ನಿಮಗೆ ಆನ್ಸರ್ ಸಿಗುತ್ತೆ. ನೋಡಿ, ಈಗ ಈ ಎಕ್ಸ್ನ ಈ ಕಡೆ ಕಳಿಸಿ, ಇದನ್ನು ಈ ಕಡೆ ಕಳಿಸಿ, 2/7 ಇದು ಈ ಕಡೆ ಬಂದಾಗ ಮೈನಸ್ 1/12 ಆಯಿತು. ಎಕ್ಸ್ ಈ ಕಡೆ ಹೋದಾಗ ಮೈನಸ್ ಅದು ಪ್ಲಸ್ ಎಕ್ಸ್ ಆಗುತ್ತೆ. ಸೊ ನೆಕ್ಸ್ಟ್ ನಾನು ನೋಡ್ತಾ ಹೋದ ಸ್ನೇಹಿತರೆ LCM ತೊಗೊಳ್ಬೇಕಾಗುತ್ತೆ. 2, 7 ಮತ್ತು 12 ಯಾವುದೇ ಒಂದು ಸಂಖ್ಯೆಯಿಂದ ಡಿವೈಡ್ ಆಗೋದಿಲ್ಲ. ಸೊ ಹಾಗಾಗಿ 12 ಏಳ 84 ಸಾರಿ ಲಾಸಹ ಆಗುತ್ತೆ. ಸೊ ಈಗ ನಾವು ಡೈರೆಕ್ಟಾಗಿ ಕ್ರಾಸ್ನ ಮಾಡ್ಕೊಳ್ಬಹುದು. 12 ಏಳ 24 ಆಯಿತು, ಮೈನಸ್ 7. ಸೊ 24ರಲ್ಲಿ 7ನ್ನು ಕಳೆದ್ರೆ ಎಷ್ಟು ನಮಗೆ? 4 3 ಏಳದ 17, 17/84 equals X value. X value ಬಂತ 17/84. So answer option C. First ಯಾವುದರಿಂದ ಯಾವುದನ್ನು ಕಳಿಬೇಕು ಅಂತ ನೋಡ್ಕೊಳ್ಳಿ, ಇಲ್ಲ ಉಲ್ಟಾ ಹಾಕೊಂಡ್ರೆ ಅಲ್ಲೂ ಸಹ ಆನ್ಸರು ತಪ್ಪಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಸ್ನೇಹಿತರ ನೋಡ್ತಾ ಹೋದರೆ ನೋಡಿ, ಇದೊಂದು ಸಮ್ ಇದೆ, ಬಟ್ ಇದು ವರ್ಗಮೂಲ ಘನಮೂಲಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಪ್ರಶ್ನೆ. ಸೊ ಅವಾಗ ನಾನು ಲೆಫ್ಟ್ ಮಾಡ್ತೀನಿ, ಬಟ್ ಇಲ್ಲೂ ಸಹ ಬೈ ಬಂದಿರೋದ್ರಿಂದ ಇಲ್ಲೂ ಸಹ ನೀವು ದಶಮಾಂಶ ರೂಪದಲ್ಲಿ ಸ್ನೇಹಿತರೆ, ಶೇಕಡವಾರು ಮಾಡ್ತೀವಿ ಅಂತ ಹೇಳಿದ್ರೆ ನಾವು 100ರಿಂದ ಮಲ್ಟಿಪ್ಲೈ ಮಾಡಬೇಕಾಗ್ಲಿ ಮಲ್ಟಿಪ್ಲೈ ಮಾಡುವಾಗಲ್ವಾ?
ಶೇಕಡವಾರಲ್ಲಿ ಮಾಡ್ತೀವಿ. ಇದು ಅಳವಡಿಕೆ ಮಾಡ್ತೀವಿ. ಅಳವಡಿಕೆ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಡಿವೈಡ್ ಮಾಡಬೇಕಾಗ್ಲಿ ಶೇಕಡ ಸೊ ಹುಷಾರಾಗಿ ಎಲ್ಲದಲ್ಲೂ ಆಲ್ಮೋಸ್ಟ್ ಎಷ್ಟೊಂದು ಟಾಪಿಕಲ್ಲಿ ನಾವು ಭಿನ್ನರಾಶಿನ ಯೂಸ್ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ.
ಸೊ 100ರಿಂದ ನೀವು ಮಲ್ಟಿಪ್ಲೈ ಮಾಡಬೇಕಾಗುತ್ತೆ. ಸೊ ಅವಾಗ ಮಲ್ಟಿಪ್ಲೈ ಮಾಡಿದಾಗ ನಿಮ್ಗೆ ಬರ್ತಕ್ಕಂಥ ಆನ್ಸರ್ ಏನಾಗಿರುತ್ತೆ ಇಲ್ಲಿ ನೋಡಿ, ಎರಡು ಸೊನ್ನೆ ಎರಡು ಸಂಖ್ಯೆ ಆದ್ಮೇಲೆ ಪಾಯಿಂಟ್ ಇರೋದ್ರಿಂದ ಎರಡು ಸೊನ್ನೆಗೆ ನಾವು ಎರಡು ಸೊನ್ನೆ ಆದಮೇಲೆ ಈ ಕಡೆ ಪಾಯಿಂಟ್ ಬರುತ್ತೆ.
ಡಿವೈಡ್ ಮಾಡೋದಾಗಿರ್ಬೋದು, ಮಲ್ಟಿಪ್ಲೈ ಮಾಡೋದಾಗಿರ್ಬೋದು, ಕೂಡೋದಾಗಿರ್ಬೋದು. ಸೊ ಹಾಗಾಗಿ ನೀವು ಡೆಫಿನೆಟ್ ಆಗಿ ನೀಟಾಗಿ ನೋಡ್ಕೊಳ್ತಾ ಹೋಗಿ. ಇದೊಂದು ಚಾಪ್ಟರ್ಗೆ ಅದು ಸೀಮಿತ ಆಗಿರೋಲ್ಲ, ಮ್ಯಾಥ್ಸಲ್ಲಿ ಎಲ್ಲ ಸಬ್ಜೆಕ್ಟ್ಗಳು ಸಹ ಅದು ಹರಡ್ಕೊಳ್ಬಿಡುತ್ತೆ.
ಅಂದರೆ ನೋಡಿ ಇಲ್ಲಿ 0.01 ಇದೆಯಲ್ವಾ, ಇಲ್ಲಿ ಎರಡು ಸೊನ್ನೆ ಇದೆ, 100ಕ್ಕೆ ಎರಡು ಸೊನ್ನೆ ಇದೆಯಲ್ವಾ.
ಈ ಒಂದು ಜಿಯೋಮೆಟ್ರಿ ಏನು ಬರುತ್ತೋ ಸೊ ಅಲ್ಲೂ ಬರುತ್ತೆ. ಈಗ ಪೈ ಬೈ ಫೈವ್ ಅಲ್ಲಿ ಪೈ ಸಾರಿ 22/7 ಏನು ಬರುತ್ತೋ ಅದನ್ನೂ ಸಹ ಡಿವೈಡ್ ಮಾಡಬೇಕಾಗುತ್ತೆ, ಹೌದಲ್ವಾ?
ಈ ಪಾಯಿಂಟ್ ಇರ್ತಕ್ಕಂಥದ್ದು ಒಂದು ಸಂಖ್ಯೆ ಎರಡು ಸಂಖ್ಯೆ ಆದಮೇಲೆ ಬರುತ್ತೆ, 1.0 ಅಂತ ತಗೊಳ್ತೀವಿ.
ಸೊ ಹಾಗಾಗಿ ನೀಟಾಗಿ ನೋಡ್ಕೊಳ್ತಾ ಹೋಗಿ.
ಸೊ ಪಾಯಿಂಟ್ ಆದ್ಮೇಲೆ ಸೊನ್ನೆ ಲೆಕ್ಕ ಇಲ್ಲ.
ಆ್ಯಂಡ್ ಮತ್ತೊಂದು ಪ್ರಶ್ನೆ ಇಲ್ಲಿದೆ ನೋಡಿ ಸ್ನೇಹಿತರೆ, 0.01 ಶೇಕಡವಾರು ಪ್ರಮಾಣದಲ್ಲಿ ವ್ಯಕ್ತಪಡಿಸಿದಾಗ ಬರ್ತಕ್ಕಂಥದ್ದು ಏನು ಅಂತ ಕೇಳಿದ್ದಾರೆ.
ಸೊ ಹಾಗೆ ನಾವು ಇದನ್ನು 1 ಅಂತಲೇ ಕನ್ಸಿಡರ್ ಮಾಡ್ತೀವಿ. ಸೊ 1% ನೋಡಿ, ನಾವು ಫಸ್ಟ್ ಒಂದು ನೋಡಿದ್ರೆ ದಶಮಾಂಶ ರೂಪಕ್ಕೆ ಪರಿವರ್ತಿಸಬೇಕಾದ್ರೆ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ, ದಶಮಾಂಶ ರೂಪಕ್ಕೆ ಪರಿವರ್ತಿಸಬೇಕು ಅಂದರೆ ಈಗ 0.01 100ರಿಂದ ಡಿವೈಡ್ ಮಾಡಿ ಇದಕ್ಕೆ ನಾವು 0.0001 ಅಂತ ಮಾಡ್ತೀವಿ.
0.01 ಶೇಕಡವಾರು ಪ್ರಮಾಣದಲ್ಲಿ ಅಂದರೆ 100ಕ್ಕೆ ಅಂತಕ್ಕಂಥ ಒಂದು ಇದ್ರಲ್ಲಿ ನಾವು ತಗೊಂಡಾಗ ಶೇಕಡವಾರು ಪ್ರಮಾಣದಲ್ಲಿ ವ್ಯಕ್ತಪಡಿಸಿದಾಗ ಬರ್ತಕ್ಕಂಥ ಆನ್ಸರ್ ಎಷ್ಟು?
ಇದು ದಶಮಾಂಶ ರೂಪಕ್ಕೆ ಪರಿವರ್ತಿಸ್ತಕ್ಕಂಥದ್ದು, ದಶಮಾಂಶ ರೂಪಕ್ಕೆ ಪರಿವರ್ತನೆ. ಇದನ್ನು ಶೇಕಡವಾರು ಪ್ರಮಾಣಕ್ಕೆ ಪರಿವರ್ತನೆ ಮಾಡ್ತೀವಿ ಅಂತ ಹೇಳಿದ್ರೆ ಮಲ್ಟಿಪ್ಲೈ 100 ಮಾಡಬೇಕು. ಓಕೆ, ಅರ್ಥ ಮಾಡ್ಕೊಳ್ಳಿ. ಶೇಕಡವಾರಿಗೆ ಮಾಡಬೇಕು ಅಂದರೆ ಮಲ್ಟಿಪ್ಲೈ 100 ಮಾಡಬೇಕು, ದಶಮಾಂಶಕ್ಕೆ ಮಾಡಬೇಕು ಅಂದರೆ ಡಿವೈಡೆಡ್ ಬೈ 100 ಮಾಡಬೇಕು. ಅರ್ಥ ಆಯ್ತಲ್ವಾ? ಸೊ ಹಾಗಾಗಿ ಆನ್ಸರ್ ಆಪ್ಷನ್ 1 ಆಗಿರುತ್ತೆ. ಎಸ್, ಮತ್ತೊಂದು ಪ್ರಶ್ನೆ ಸ್ನೇಹಿತರೆ, 2022ರ ಪ್ರಶ್ನೆ ಪತ್ರಿಕೆ ಇದು. ಇಲ್ಲಿ ಬಂದಿರತಕ್ಕಂಥ ಭಿನ್ನರಾಶಿಯ ಒಂದು ಪ್ರಶ್ನೆಗಳಂತ ನೋಡಿದ್ರೆ ನೋಡಿ, ರೇಖಾತ್ಮಕ ಸಮೀಕರಣ. ನಾನು ಈ ಪ್ರಶ್ನೆನ ಬಿಡಿಸೋದಿಲ್ಲ, ಯಾಕಂದ್ರೆ ನಾವು ಮಾಡ್ತಿರೋದು ಭಿನ್ನರಾಶಿ, ಹಾಗಾಗಿ ಇದು ನಾನು ಬಿಡಿಸ್ತಾ ಹೋಗಲ್ಲ. ಆ್ಯಂಡ್ ತ್ರಿಜ್ಯ 7 ಮಾನವ ನೋಡಿ, ಇಲ್ಲಿ ಪೈ ವ್ಯಾಲ್ಯೂ ಕೊಟ್ಟಿದ್ದಾರೆ 22/7. ಇದು ನಾವು ಡಿವೈಡ್ ಮಾಡೋದು, ಇದು ಭಿನ್ನರಾಶಿ ಅಂತ ಕರಿತೀವಿ, ಹೌದಾ? ಸೊ ಇಲ್ಲಿ ಬರ್ತಕ್ಕಂಥದ್ದು ಇದು ಅಷ್ಟೇ. ಈಗ 6 ಇದೆ ಅಂತ ಹೇಳಿದ್ರೆ m - 5 equals 20/6 ಅಂತ ಬರುತ್ತೆ. ಓಕೆ, ಸೊ ಇಲ್ಲೂ ಭಿನ್ನರಾಶಿ ಬಂತು. ಸೊ ಇವೆಲ್ಲ ಮಾಡ್ಬೇಕಾದ್ರೆ ನಮ್ಗೆ ಭಿನ್ನರಾಶಿ ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ ಸ್ನೇಹಿತರೆ. ಸೊ ಹಾಗೆ ನೀಟಾಗಿ ನೋಡ್ಕೊಳ್ತಾ ಹೋಗಿ. ಬಟ್ ನಾನು ಇವತ್ತು ಭಿನ್ನರಾಶಿಗೆ ಮಾತ್ರ ಸಂಬಂಧಪಟ್ಟಂತೆಯೇ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತಾ ಹೋಗ್ತೇನೆ. ಎಸ್, ಬಂದೇ ನೋಡಿ ಇಲ್ಲಿ 2022ರಲ್ಲಿ 2/3, 3/7 ಮತ್ತು 1/3ಗಳ ಮೊತ್ತ. ಮೊತ್ತ ಮೀನ್ಸ್ ಸಮ್ ಮಾಡ್ತಕ್ಕಂಥ, ಕೂಡ್ತಕ್ಕಂಥದ್ದು, ಸಂಕಲನ ಅಂತ ಹೇಳ್ತೀವಿ. 2/3 ಪ್ಲಸ್ 3/7 ಪ್ಲಸ್ 1/3. ಫಸ್ಟ್ ಏನು ಮಾಡಬೇಕು, ಇದಕ್ಕೆ LCM ತೊಗೊಳ್ಬೇಕು. ಸೊ LCM ಅಂತ ಹೇಳಿದ್ರೆ 3ನ ಡಿವೈಡ್ ಆಗೋದು 3 ಒಂದ್ಲ, 7 ಡಿವೈಡ್ ಆಗಲ್ಲ ಒಂದ್ಲ. ಸೊ 7 ಮೂರ್ಲ 21 ಆಯಿತು. LCM ಬಂದು 21. ಸೊ 3 21 ಡಿವೈಡ್ ಮಾಡೋದು 7 ವರ್ತಿ, 7 ವರ್ತಿ ಅಂದರೆ 7 7 14 ಆಯಿತು. ಪ್ಲಸ್ 7 21 ಡಿವೈಡ್ ಮಾಡುತ್ತೆ ಎಷ್ಟು ಆವರ್ತಿ, 3 ಆವರ್ತಿ ಮಾಡುತ್ತೆ. ಆ 3ನ ಇದಕ್ಕೆ ತೊಗೊಳ್ಳಿ, 3 ಮೂರ್ಲ 9 ಆಯಿತು. ಪ್ಲಸ್ 3 21 ಡಿವೈಡ್ ಮಾಡಿದ್ರೆ 7 ಮೂರ್ಲ 21, 7 ಒಂದ್ಲ 7. ಸೊ ಕೆಳಗಡೆ ಸಂಖ್ಯೆ ಏನಿರುತ್ತೆ ಛೇದ, ಅದನ್ನು ಡಿವೈಡ್ ಮಾಡಿ ಬಂದಂಥ ಗುಣಲಬ್ಧನ ಮೇಲ್ಗಡೆದಕ್ಕೆ ಅಂಶಕ್ಕೆ ಮಲ್ಟಿಪ್ಲೈ ಮಾಡ್ಕೋಬೇಕು, ಗುಣಿಸ್ಕೋಬೇಕು. ಸೊ ಈಗ ಏನಾಯಿತು, 21 ಹಾಗೆ ಇಟ್ಕೊಳ್ಳಿ. ಟೋಟಲ್ ನಾವು ಕೂಡಿದಾಗ 14 9 7ನ ಕೂಡ ನಮಗೆ 30 ಬಂತು. 30ನ 3ನ ಡಿವೈಡ್ ಮಾಡಿ 10 ಮೂರ್ಲ 30, 10 ಏಳ ಸಾರಿ ಮೂರಿಂದ ಮಾಡಿ, ಮೂರಿಂದ ಮಾಡಿದಾಗ 3 ಹತ್ತಲ 30, 3 ಏಳ 21, 10/7. ಆನ್ಸರ್ ಆಪ್ಷನ್ 1.
ಆ್ಯಂಡ್ ನೆಕ್ಸ್ಟ್ 2023ರ ಪ್ರಶ್ನೆ ಪತ್ರಿಕೆ ಸ್ನೇಹಿತರೆ, ಇದು 2023. ಸೊ ಇಲ್ಲಿ ಬಂದಿರತಕ್ಕಂಥ ಪ್ರಶ್ನೆ 2/3 ಮತ್ತು 3/5ರ ನಡುವಿನ ಭಿನ್ನರಾಶಿ ಯಾವುದು ಅಂತ ಕೇಳಿದರೆ, ಸೊ ನಾವು ನೋಡಿದ್ದೀವಿ ಏನಂತ ಹೇಳಿದರೆ ಸ್ನೇಹಿತರೆ, ಛೇದ ಸಮ ಇರಬೇಕು ಇಲ್ಲ ಅಂಶ ಸಮ ಇರಬೇಕು, ಅವಾಗ ನಾವು ದೊಡ್ಡದಾದ್ರು ಚಿಕ್ಕದು ಯಾವುದು ಅಂತ ಹೇಳ್ತೀವಿ ಅಂತ ನೋಡಿದ್ವಿ, ಹೌದಾ? ಈಗ ನೋಡಿ, ಇದನ್ನು ಛೇದ ಏನಿದೆಯೋ ಎಲ್ಲನೂ ಒಂದು ಸಮರೂಪಕ್ಕೆ ತಗೊಳ್ಳಿ. ಸಮ ಆಗಬೇಕಂತ ಅಂದರೆ ಸ್ನೇಹಿತರೆ, ಈಗ 2/3 ಇದೆಯಲ್ವಾ, 2/3ಕ್ಕೆ ನೀವು ಇದಕ್ಕೂ ಸಮ, ಇದು ಸಮ ಆಗಬೇಕು, ಇದು ಸಮ ಆಗಬೇಕು, ಇದು ಸಮ ಆಗಬೇಕಂದ್ರೆ ಛೇದಗಳು ಸಮ ಆಗಬೇಕು. ಈಗ ಅವೆರಡು ಸಮ ಆಗಬೇಕಂದ್ರೆ ಏನಾಗಬೇಕು, ಇದಕ್ಕೆ ನಾವು 5ರಿಂದ ಮಲ್ಟಿಪ್ಲೈ ಮಾಡಬೇಕು. 5ರಿಂದ ಮಲ್ಟಿಪ್ಲೈ ಮಾಡ್ತೀವಿ ಅಂದರೆ ಅಂಶ ಮತ್ತು ಛೇದಕ್ಕೆ ಎರಡಕ್ಕೂ ಸಮ ಮಾಡಬೇಕಾಗುತ್ತೆ. 5 7 10, 5 3 15. ಇದಕ್ಕೆ ಮಾಡಿದಾಗ ನಾವು 3 × 3 ಡಿವೈಡೆಡ್ ಬೈ 5 × 3. ಸೊ 3 3 9, 5 3 15. ಅದೇ ರೀತಿ ಇದಕ್ಕೆ ಮಾಡ್ಕೊಳ್ಳಿ ನೀವು 3 × 3 3 7 6, 5 3 15 ಆಯಿತು. ಇದಕ್ಕೆ 5ರಿಂದ ಮಾಡಿದ್ರೆ ನೀವು 5 1 5, 5 3 15. ಸೊ ಇಲ್ಲಿ 15 ಸೇಮ್ ಇದೆ. ಸೊ ಹಾಗಾಗಿ ಇಲ್ಲಿ ಏನು ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನೋಡಿ ಸ್ನೇಹಿತರೆ, ಛೇದ ಸೇಮ್ ಇದ್ದಾಗ ಅಂಶ ಯಾವುದು ದೊಡ್ಡದಿರುತ್ತೋ ಅದು ದೊಡ್ಡ ಸಂಖ್ಯೆ ಅಂತ ನಾವು ನೋಡಿದ್ವಿ. ಅಂಶ ಜಾಸ್ತಿ ಇದ್ದರೆ ಅದು ದೊಡ್ಡ ಸಂಖ್ಯೆ. ಈಗ ಇಲ್ಲಿ ನಮ್ಗೆ ಏನಿದೆ, 10 ಮತ್ತು 9 ಇದೆ. 10 ಮತ್ತು 9ರ ನಡುವೆ ಬರ್ಬೇಕು ನಮಗೆ ಆನ್ಸರು. ಇದು 6 ಇದೆ, ಇದು ಆಗೋದಿಲ್ಲ. ಇದು 5 ಇದೆ, ಸೊ 9ಕ್ಕಿಂತ ಕಡಿಮೆ ಆಯಿತು, ನಡುವೆ ಬರೋದಿಲ್ಲ. ಇದು 1 ಇದೆ. ಇವೆಲ್ಲ ಮೂರು ಸಹ ಚಿಕ್ಕ ಸಂಖ್ಯೆಗಳಾದವು. ಈಗ 50/31 ಇದೆ, ಇದಾಗುತ್ತೆ ಅಂತ ನಾವು ಚೆಕ್ ಮಾಡೋಣ. ಸೊ ನೋಡಿ, ಇದು ನಾವು ಹೇಳಿದಾಗೆ ಛೇದಗಳು ಸೇಮ್ ಆಗಬೇಕು, ಸಮ ಆಗಬೇಕು ಅಂದರೆ ಇದು 150 ಇದೆ. ಸೊ ಇದು ನಾವು 150 ಅಂತ ಮಾಡ್ಕೊಳ್ಬಹುದು. ಯಾವಾಗ 150 ಅಂತ ಹೇಗೆ ಮಾಡ್ಕೊಳ್ಬಹುದು ಅಂತಂದರೆ 3ರಿಂದ ನಾವು ಮಲ್ಟಿಪ್ಲೈ ಮಾಡ್ಕೊಂಡಾಗ 3 1 3, 3 3 9 ಡಿವೈಡೆಡ್ ಬೈ 150. ಇದನ್ನು ಸಹ ಸೇಮ್ ನಾವು ಛೇದನ ಸಮ ಮಾಡ್ಕೋಬೇಕಂತ ಹೇಳಿದ್ರೆ 10ರಿಂದ ನಾವು ಮಲ್ಟಿಪ್ಲೈ ಮಾಡ್ಕೊಳ್ಬಹುದು. 100 ಬೈ 150. ಇದನ್ನು ನಾವು 10ರಿಂದ ಮಾಡ್ಕೊಂಡಾಗ ಏನಾಗುತ್ತೆ, 90 ಬೈ 150 ಆಯಿತು. ಇದು 90 ಬೈ 150, ಇದು 100 ಬೈ 150, ಇದು 93 ಬೈ 150. ಸೊ ಛೇದ ಎಲ್ಲ ಸಮ ಇದೆ. ಹಾಗಿರ್ಬೇಕಾದ್ರೆ ಅಂಶ ಯಾವುದು ದೊಡ್ಡದಿರುತ್ತೋ ಇದು ದೊಡ್ಡ ಸಂಖ್ಯೆ ಆಗುತ್ತೆ, ಇದು ಚಿಕ್ಕದು ಚಿಕ್ಕ ಸಂಖ್ಯೆ ಆಗುತ್ತೆ, ಇದು ಮಿಡಲ್ ನಂಬರ್ ಆಗುತ್ತೆ. ಸೊ ಆನ್ಸರ್ ಆಪ್ಷನ್ 1. ಇಲ್ಲ ಇದು ನಮ್ಗೆ ಗೊತ್ತಾಗಲಿಲ್ಲ, ನಾವು ಬೇರೆ ರೀತಿಲಿ ಮಾಡ್ತೀವಿ, ಇದು ಅರ್ಥ ಆಗಲಿಲ್ಲ ಅಂದರೆ ಸ್ನೇಹಿತರೆ ಡೈರೆಕ್ಟಾಗಿ ನೀವು ಮಾಡಬಹುದು. ಯಾವ ರೀತಿ ಅಂತ ಹೇಳಿದರೆ, ಈಗ 2/3 ಇದೆ ಫಸ್ಟ್ ಒಂದು, ಇದು ನೀವು ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ ನಿಮಗೆ, 3ರಿಂದ ಮಾಡ್ತಾ ಹೋದರೆ 0 ಪಾಯಿಂಟ್, ಓಕೆ, 3 6 18, 3 6 18 ಬರುತ್ತೆ. ಹಾಗೆ ನೀವು ಕಂಟಿನ್ಯೂ ಮಾಡ್ಕೊಂಡ್ರೆ 6 6 6 6 ಬರ್ತಾನೆ ಇರುತ್ತೆ. ಆ್ಯಂಡ್ 3/5 ನೀವು ಮಾಡಿದ್ರೆ 3/5ನ ಡಿವೈಡ್ ಮಾಡಿದ್ರೆ 0.6 ಅಷ್ಟೇ, ಕಾನ್ಸ್ಟೆಂಟಾಗಿ ನಿಲ್ಲುತ್ತೆ, ಆರೈದ್ಲ 30. ಆ್ಯಂಡ್ ನೆಕ್ಸ್ಟ್ ನೀವು 31/50ನ ನೀವು ಡಿವೈಡ್ ಮಾಡಿದ್ರೆ ನೋಡಿ, 31/50ನ ನೀವು ಡಿವೈಡ್ ಮಾಡಿದ್ರೆ 50 ನೀವು ಡಿವೈಡ್ ಮಾಡೋಕ್ಕಾಗುತ್ತಾ? 31 ಆಗಲ್ಲ, 0 ಪಾಯಿಂಟ್ ಅಂತ ತೊಗೊಳ್ತೀವಿ ನಾವು. 0 ತೊಗೊಂಡಾಗ ಏನಾಗುತ್ತೆ ಇಲ್ಲಿ ನೋಡಿ, ಇಲ್ಲಿ 0 ಪಾಯಿಂಟ್ ಅಂತ ಇಟ್ಕೊಂಡಾಗ 0 0 ಕ್ಯಾನ್ಸಲ್ ಆಗುತ್ತೆ. ಸೊ 5ರಿಂದ ನಾವು ನೋಡ್ತಾ ಹೋದರೆ ಆರೈದ್ಲ 30, 0.62 ಬರುತ್ತೆ. ಇನ್ನು 5 ಇದನ್ನು ನಾವು ಮಾಡ್ತಾ ಹೋದರೆ 2/5ನ ನಾವು ಡಿವೈಡ್ ಮಾಡ್ತಾ ಹೋದರೆ 0.4 ಬರುತ್ತೆ. 1/3ನ ಮಾಡಿದ್ರೆ 0.333 ಬರುತ್ತೆ. 1/15ನ ಯೂಸ್ ಮಾಡಿದ್ರೆ 0.0 ಎಸ್ ಮುಂದೆ ಹಾಗೆ ಹೋಗ್ತಾ ಹೋಗುತ್ತೆ. ಸೊ ಓಕೆ, ಇದು 0.0 ಬಂತು, ಇನ್ನೂ ಚಿಕ್ಕದಾಗೋಯ್ತು ಅದು. ನಮಗೆ ಬೇಕಿರ್ತಕ್ಕಂಥದ್ದೇನು 0.66 ಮತ್ತು 0.6 ನಡುವೆ ಬೇಕಿರ್ತಕ್ಕಂಥ ಒಂದು ಸಂಖ್ಯೆ ನಡುವೆ. ಈಗ ಏನಿದೆ, 0.4 ಚಿಕ್ಕದಾಯಿತು, 0.3 ಚಿಕ್ಕದಾಯಿತು, 0.0 ಸಮಥಿಂಗಲ್ಲಿ ಬರುತ್ತೆ, ಇದು ಚಿಕ್ಕದೇನೆ. ಸೊ ಇದೇನಾಯಿತು, 0.62 ಅಂದರೆ 6 6 ಮತ್ತು 6 ನಡುವೆ ಬರ್ತಕ್ಕಂಥದ್ದು 0.62 ನೋಡಬಹುದು. ಆನ್ಸರ್ ಆಪ್ಷನ್ 1. ಸೊ ಈ ರೀತಿ ನಾವು ಎರಡು ರೀತಿಯಲ್ಲಿ ಮಾಡಬಹುದು, ಸಿಂಪ್ಲಿಫಿಕೇಷನ್ ಮಾಡಿಕೊಂಡು ಡಿವೈಡ್ ಮಾಡಿಬಿಟ್ಟು ಮಾಡಬಹುದು ಸ್ನೇಹಿತರೆ. ಇಲ್ಲ ಅಂದರೆ ಛೇದಗಳು ಎಲ್ಲನೂ ಸಹ ಸಮ ಮಾಡಿಬಿಟ್ಟು ನಾವು ಛೇದಗಳನ್ನ ಸಮ ಮಾಡಿಕೊಂಡು ಮೇಲ್ಗಡೆ ಸಂಖ್ಯೆಗಳನ್ನ ಚಿಕ್ಕದು ದೊಡ್ಡದು ಮಧ್ಯದ್ದು ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಳ್ಬಹುದಾಗಿರುತ್ತೆ. ಈ ಎರಡು ರೀತಿಯಲ್ಲಿ ನಾವು ಮಾಡಬಹುದು. ಸೊ ಮೇಯ್ನಾಗಿ ನಾವು ಛೇದನ ಸಮ ಮಾಡಿಕೊಂಡ್ರೆ ಈ ಡಿವೈಡ್ ಮಾಡ್ತಕ್ಕಂಥ ಅವಶ್ಯಕತೆ ಬರೋದಿಲ್ಲ. ನೋಡಿ ಸ್ನೇಹಿತರೆ, ಇದು ಭಿನ್ನರಾಶಿ ಅಲ್ಲ. 98ನೇ ಪ್ರಶ್ನೆ ಇದೆ, ಇದು ಭಿನ್ನರಾಶಿಗೆ ಸಂಬಂಧಪಟ್ಟಂಥದ್ದಲ್ಲ. ಬಟ್ ಕೊಟ್ಟಿರ್ತಕ್ಕಂಥದ್ದು 4/3, 3/4, 4/3. ಸೊ ಈ ರೀತಿ ನೋಡಿ, ಇದು ಸಮೀಕರಣಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ, ಎಕ್ಸ್ ವ್ಯಾಲ್ಯೂ ಕಂಡುಹಿಡಿಯೋದು. ಬಟ್ ಇದೆಲ್ಲ ನಾವು ಭಿನ್ನರಾಶಿ ಅಪ್ಲೈ ಮಾಡಲೇಬೇಕು ಸ್ನೇಹಿತರೆ. ಆ್ಯಂಡ್ ಇದು ಅಷ್ಟೇ ನೋಡಿ, ಇಲ್ಲಿ ಸಮೀಕರಣ ಆಲ್ಮೋಸ್ಟ್ ಎಲ್ಲ ಸಮೀಕರಣ ಬಿಡಿಸಿದಾಗೆಲ್ಲ ಅಷ್ಟೇ ಭಿನ್ನರಾಶಿ ಬಂದನೇ ಸಹ ಭಿನ್ನರಾಶಿ ಗೊತ್ತಿದ್ರೆ ಮಾತ್ರನೇ ಇದನ್ನೆಲ್ಲ ನಾವು ಮಾಡೋದಕ್ಕೆ ಸಾಧ್ಯ ಆಗ್ತಕ್ಕಂಥದ್ದಾಗಿರುತ್ತೆ.